ಇಂದು ಸಹನೆ ಎಂಬ ಶಬ್ದ ನಮ್ಮ ತಾಳ್ಮೆ, ಸಮಾಧಾನ ಮೊದಲಾದ ಅರ್ಥವನ್ನು ಹೇಳುವಂತಹ ಈ ಸಹನೆ ಇಲ್ಲವೇ ಇಲ್ಲವಾಗಿದೆ ಜನರಿಗೆ. ನಮ್ಮ ಜನಪದರು ಸಹನೆಯನ್ನು ನುಂಗಿಕೊಳ್ಳುವುದು, ತಡ್ಕೊಳ್ಳೋದು ಎನ್ನುತ್ತಾರೆ. ಏಕೆಂದರೆ ಸಹನೆ ಒಂದು ಮೌಲ್ಯ. ಸಹನ ಗುಣ ಅರಿವಿನಿಂದ ನಮಗೆ ಬರ್ತದೆ. ಸಹನೆಯನ್ನು ನಾವು ಪ್ರಯತ್ನಪಟ್ಟು ರೂಢಿಸಿಕೊಳ್ಳಬೇಕು. ಅದನ್ನು ಇಂಗ್ಲೀಷ್ನಲ್ಲಿ ಪೇಷನ್ಸ್ ಅಂತ ಹೇಳ್ತಾರೆ. ಯಾಕಂದರೆ ಇವತ್ತು ಪೇಷನ್ಸ್ ಇಲ್ಲಂದರೆ ನಾವು ಇಂದಿನ ಜಗತ್ತಿನಲ್ಲಿ, ಒತ್ತಡದ ಜಗತ್ತಿನಲ್ಲಿ ಬದುಕಲಿಕ್ಕಾಗೋದಿಲ್ಲ. ನ್ಯಾಯಾಧೀಶನೊಬ್ಬ ನ್ಯಾಯಾಲಯದಲ್ಲಿ ವಾದಿ ಪ್ರತಿವಾದಿಗಳ ಮಾತು ಕೇಳ್ತಾನೆ. ಆರೋಪಿಯ ಮಾತುಗಳನ್ನು ತಾಳ್ಮೆಯಿಂದ ಆಲಿಸ್ತಾನೆ. ಅಲ್ಲಿ ಹೇಳುವ ಸಾಕ್ಷಿಗಳ ಹೇಳಿಕೆಯನ್ನು ಅಷ್ಟೇ ಸಹನೆಯಿಂದ ಕೇಳ್ತಾನೆ. ಹಾಗೆ ಕೇಳಿ ಒಂದಿಷ್ಟು ಕಾಲ ದೀರ್ಘವಾಗಿ ಆಲೋಚಿಸಿ ಕೊನೆಗೆ ಸ್ಪಷ್ಟವಾದ ಒಂದು ನಿರ್ಣಯ ಕೊಡ್ತಾನೆ. ಅಲ್ಲಿ ಒಬ್ಬ ಮನುಷ್ಯನ ಬದುಕಿನ ಪ್ರಶ್ನೆ ಇದೆ ಎಂಬುದು ಆ ನ್ಯಾಯಾಧೀಶನಿಗೆ ಗೊತ್ತು. ಏಕೆಂದರೆ ಅವಸರ ಸಲ್ಲದೆಂಬುದು ಆ ನ್ಯಾಯಾಧೀಶನಿಗೆ ಚೆನ್ನಾಗಿ ಗೊತ್ತು. ಅಂಥ ನ್ಯಾಯಾಧೀಶ ಸಾಕ್ಷಾತ್ ಸಹನಾಮೂರ್ತಿ. ಸಹನೆಗೆ ಜೇಡರ ಹುಳು, ನಮ್ಮ ಮನೆಯ ಮೂಲೆ ಮೂಲೆಯಲ್ಲಿರುವಂಥ ಒಂದು ಜೇಡರ ಹುಳವನ್ನು ನೀವು ಗಮನಿಸಿದರೆ ಅದು ನಮಗೆ ಬೇಕಾದ ಉಜ್ವಲ ಉದಾಹರಣೆಯಾಗಿ ನಿಲ್ತಾ ಇದೆ. ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ಆ ಜೇಡ ಹುಳು ತನ್ನಷ್ಟಕ್ಕೆ ತಾನೇ ಸದ್ದಿಲ್ಲದೆ ಬಲೆಯನ್ನು ನೇಯ್ತಾ ಇರ್ತದೆ. ಆ ಪ್ರಕ್ರಿಯೆ ಅಂದರೆ ಆ ಕೆಲಸ ಎಷ್ಟು ತೀವ್ರವಾಗಿರ್ತದೆ. ತೀವ್ರವಾದ ಕೆಲಸದಲ್ಲಿ ಆ ಜೇಡರ ಹುಳು ಎಷ್ಟೊಂದು ಸಹನೆ, ತಾಳ್ಮೆ, ಏಕಾಗ್ರತೆಗಳನ್ನು ಹೊಂದಿರ್ತದೆ. ಆ ಬಲೆಯನ್ನು ನಾಶಪಡಿಸಿದರೂ ಜೇಡರ ಹುಳುವಿಗೆ ಒಂದಿಷ್ಟೂ ಬೇಸರವಿಲ್ಲ. ಮತ್ತೆ ತನ್ನ ಕಾರ್ಯವನ್ನು ಅಂದರೆ ಬಲೆಯನ್ನು ಹೆಣೆಯುವುದನ್ನು ಅದು ಮುಂದುವರಿಸ್ತದೆ. ಮಾರನೇ ದಿನ ನೀವು ಮತ್ತೆ ಕಿತ್ತೊಗೆದರೂ ಅದು ಕೋಪಿಸುವುದಿಲ್ಲ, ಪ್ರತಿಭಟಿಸುವುದಿಲ್ಲ. ಈಗ ಶಾಸ್ತ್ರೀಯ ಸಂಗೀತ ಗಾಯಕರನ್ನು ಒಂದು ಕ್ಷಣ ನೀವು ನೋಡ್ರಿ, ಅವರು ಹೇಳುವುದನ್ನು ಕೇಳ್ರಿ. ಅವರಲ್ಲಿ ಎಷ್ಟೊಂದು ಸಹನೆ ಇರ್ತದೆ. ಆ ಶಾಸ್ತ್ರೀಯ ಸಂಗೀತವನ್ನು ಕೇಳುವಂಥ ಕೇಳುಗರಲ್ಲೂ ಕೂಡ ಅಷ್ಟೇ ಸಹನ ಗುಣ ಇರಲೇಬೇಕು. ಅಂದಾಗ ಆ ಸಂಗೀತವನ್ನು ಆಸ್ವಾದಿಸಲಿಕ್ಕೆ ಸಾಧ್ಯವಿದೆ. ಈಗ ನೀವು ಒಬ್ಬರ ದಾರಿ ನೋಡ್ತಾ ಇರ್ತೀರಿ, ಅವರು ಕೊಟ್ಟ ಸಮಯಕ್ಕೆ ಬರುವುದಿಲ್ಲ. ಇವತ್ತು ಭಾರತದಲ್ಲಿ ಇದನ್ನೆಲ್ಲ ನಾವು ಬಹಳ ಹಗುರವಾಗಿ ತೆಗೆದುಕೊಳ್ಳುವಂಥದ್ದನ್ನು ನೋಡ್ತೇವೆ. ಇಂಡಿಯನ್ ಟೈಮ್ ಅಂತ ಹೇಳ್ತೇವೆ. ಆದರೆ ಯಾವ ವ್ಯಕ್ತಿ ಕಾಯ್ತಿರ್ತಾನೆ, ಕಾಯ್ದು ಕಾಯ್ದು ಅವನಿಗೆ ಬೇಸರವಾಗ್ತದೆ, ಸಹನೆಯನ್ನು ಕಳ್ಕೋತಾನೆ. ಆದರೆ ಸಹನೆಯನ್ನು ಕಳ್ಕೊಂಡ್ರೆ ಅಲ್ಲಿ ನಡೆಯುವುದಿಲ್ಲ.
ಬರುವವರನ್ನು ಭೇಟಿಯಾಗೇ ಹೋಗಲು ಬಹಳ ತಾಳ್ಮೆಯಿಂದ ನಾವು ಕಾಯಬೇಕಾಗ್ತದೆ. ಈಗ ಒಮ್ಮೊಮ್ಮೆ ನಮ್ಮ ಮೇಲಧಿಕಾರಿಗಳು ಏನಾದರೂ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿ ತಮ್ಮ ಸಹೋದ್ಯೋಗಿಗಳಿಗೆ ಸುಮ್ಮನೆ ಕಿರಿಕಿರಿ ಮಾಡ್ತಿರ್ತಾರೆ, ಪೀಡಿಸ್ತಿರ್ತಾರೆ. ಆಗ ಎದುರಿಗೆ ಇರುವಂಥ ವ್ಯಕ್ತಿಗೆ ಸಹನೆಯ ಕಟ್ಟೆ ಒಡಿತದೆ. ಆದರೆ ಅದು ಹಾಗಾಗಲಾರದಂತೆ ಅವರಲ್ಲಿರುವಂಥ ಒಂದು ಒಳಪ್ರಜ್ಞೆ ಅವರನ್ನು ಎಚ್ಚರಿಸಬೇಕು. ಯಾಕಂದರೆ ಸಹನೆಗೆ ಮಿತಿ ಇರ್ತದೆ ನಿಜ. ಅಪ್ಪಿ ತಪ್ಪಿ ಅಧಿಕಾರಿಯೊಂದಿಗೆ ನೀವು ವಾದ ಹಾಕಿದರೆ, ನಿಮ್ಮ ತಾಳ್ಮೆ ಸ್ಫೋಟಗೊಂಡರೆ ಅದರ ಕೆಟ್ಟ ಫಲವನ್ನು ನೀವೇ ಅನುಭವಿಸಬೇಕಾಗ್ತದೆ. ಯಾಕಂದರೆ ಬಾಸ್ is always right ಎಂಬ ಮಾತಿದೆ. ಆದ್ದರಿಂದ ಇನ್ನು ಸಾಮಾನ್ಯ ಮನುಷ್ಯರದ್ದೇನು? ಮನುಷ್ಯ ಮಾತ್ರರಾದವರಿಗೆ ಹಸಿವು, ನಿದ್ರೆಯನ್ನು ಸಹಿಸುವಷ್ಟು ಶಕ್ತಿ ಇರುವುದಿಲ್ಲ. ನಮ್ಮೊಂದಿಗೆ ಇರುವವರನ್ನೇ ಗಮನಿಸಿರಿ, ಎಲ್ಲದಕ್ಕೂ ಅವಸರ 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 ಮಾಡ್ತಿರ್ತಾರೆ. ಅಡಿಗೆ ಆಗಿರ್ತದೆ, ಊಟ ಮಾಡಿ ಹೋಗು ಅಂತಂದರೆ ಉಣ್ಣುವಷ್ಟು ಅವರಿಗೆ ಸಮಯವಿಲ್ಲ. ಅಂಥವರನ್ನು ನೋಡಿ ನಮ್ಮ ಹಳ್ಳಿ ಮಂದಿ ಒಂದು ಮಾತು ಮಾಡಿದ್ದಾರೆ, ಅಡಿಗೆ ಆಗೋ ತನಕ ತಡದ, ಆರೋ ತನಕ ತಡಿಲಿಲ್ಲ. ಈ ಅನುಭವದ ಮಾತನ್ನು ನಾವು ಗಮನಿಸಿದರೆ ಇಂದಿನ ಜನ ಸುಮ್ಮನೆ ಅವಸರದಿಂದ ತಿಂದು ಬಾಯಿ ಸುಟ್ಕೊಳ್ತಾರೆ, ಇಲ್ಲವೇ ಗಡಿಬಿಡಿ ಮಾಡಿ ಉಪವಾಸ ಬೀಳ್ತಾರೆ. ಈ ಪ್ರಕೃತಿ ಕ್ಷಣ ಕ್ಷಣಕ್ಕೆ ಬದಲಾಗ್ತಾ ಇರ್ತದೆ. ಅದರಲ್ಲಿ ಹಲವಾರು ಬದಲಾವಣೆಗಳು ಆಗ್ತಾ ಇರ್ತವೆ. ಅವುಗಳನ್ನು ಸಹಿಸುವ ಶಕ್ತಿ ನಮ್ಮಲ್ಲಿ ಬೇಕು. ಭರ್ರೆಂದು ಬೀಸುವ ಗಾಳಿ, ಮೈ ಕೊರೆಯುವಂಥ ಚಳಿ, ಸುಡು ಸುಡುವಂಥ ಬಿಸಿಲು, ಒಂದೇ ಸಮನೆ ಸುರಿಯುವ ಮಳೆ, ಈ ಎಲ್ಲವುಗಳನ್ನು ನಾವು ತಡೆದುಕೊಳ್ಳಲೇಬೇಕು. ಯಾಕಂದರೆ ಅದು ಪ್ರಕೃತಿಯ ನಿಯಮ. ನಾವು ಹೇಳಿದಂತೆ ಪ್ರಕೃತಿ ಇರುವುದಿಲ್ಲ. ಅದು ಹೇಗೆ ಇರ್ತದೆ ಅದಕ್ಕೆ ನಾವು ಹೊಂದಾಣಿಕೆ ಮಾಡಿಕೊಳ್ಬೇಕು. ಇಂದು ವಾಹನಗಳು ಇಲ್ಲದೆ ಬದುಕುವವರೇ ಅಪರೂಪರಾಗಿದ್ದಾರೆ. ಯಾಕಂದರೆ ವಾಹನ ನಡೆಸುವವರಿಗೆ, ವಿಶೇಷವಾಗಿ ಚಾಲಕರಿಗೆ ಸಹನೆ ಬೇಕು. ತಗ್ಗುದಿನ್ನೆಗಳಿಂದ ಕೂಡಿದ ರಸ್ತೆ, ರಸ್ತೆಯ ನಿಯಮಗಳನ್ನು ತಿಳಿಯದೆ ಅಡ್ಡಡ್ಡಲಾಗಿ ಬರುವ ಜನರು, ಸಂಚಾರ ವೃತ್ತದಲ್ಲಿನ ಕೆಂಪು ದೀಪ, ಹೀಗೆ ಎಲ್ಲಿಯೂ ಅಪ್ಪಿತಪ್ಪಿಯೂ ಚಾಲಕ ಅವಸರ ಮಾಡುವಂತಿಲ್ಲ. ಯಾಕಂದರೆ ಒಂದು ಮಾತಿದೆ, ಅವಸರವೇ ಅಪಘಾತಕ್ಕೆ ಕಾರಣ. ಕೊಂಚ ವಿಳಂಬವಾದರೆ ನಡೆದೀತು. ಯಾಕಂದರೆ ಅನುಭವದ ಮಾತು ಹೇಳ್ತದೆ, ಬೆಟರ್ ಲೇಟ್ then never ಎಂಬಂತೆ ಸಹನೆಯಿಂದ ನಾವು ಸಾಗಿ ಸುರಕ್ಷಿತವಾಗಿ ನಮ್ಮ ಗುರಿಯನ್ನು ಮುಟ್ಟಬೇಕು. ಆದ್ದರಿಂದ ಅವಸರ ಎಂದೂ ಸಲ್ಲದು ಸಲ್ಲದು. ಈಗ ಒಬ್ಬರು ಭಾಷಣ ಮಾಡ್ತಿರ್ತಾರೆ, ಅವರು ನಿಜವಾಗಿಯೂ ಕೇಳುಗರನ್ನು ಇಂದು ಜನ ಹೇಳ್ತಾರೆ, ಏನು ಕೊರಿತಾರೋ ಮಾರಾಯ ಅಂಥೇಳಿ. ಅದನ್ನು ಬೋರ್ ಹೊಡೆಸಿದ್ರು ಅಂತ ಹೇಳ್ತಾರೆ. ಬೋರ್ ಅಂದ್ರೆ ಅದು ಇವತ್ತು ಕೊಳವೆ ಬಾವಿ ತೆಗೆಯುವ ಮುಂದೆ ಏನು ಕರ್ ಕರ್ ಮಾಡಿ ಹೊಡಿತಿರ್ತಾರಲ್ಲ ಮಷಿನ್ನು, ಅದನ್ನು ಕೇಳಿ ಒಮ್ಮೊಮ್ಮೆ ಮೈಯೆಲ್ಲ ಪರಚಿಕೊಳ್ಳುವಂತೆ ಆಗ್ತದೆ. ಸಹನೆ ಒಡೆದು ಹೋಗಿಬಿಡ್ತದೆ. ಎದ್ದು ಹೋದರೆ ಒಂದು ಸಂಕಟ, ಯಾಕಂದರೆ ನನ್ನ ಭಾಷಣ ಕೇಳಲಿಲ್ಲ ಅನ್ನೋ ಭಾವನೆ ಆ ಭಾಷಣಕಾರರಲ್ಲಿ ಬರ್ತದೆ. ಇನ್ನು ಕುಂತರೆ ಈ ರೀತಿ ಆ ಕೊರೆಯುವ ಮಾತುಗಳನ್ನು ನಾವು ಕೇಳಬೇಕಾಗ್ತದೆ. ಇಲ್ಲೆಲ್ಲ ನಾವು ನಮ್ಮ ಪೌರಾಣಿಕ ಹಿನ್ನೆಲೆಯನ್ನು, ಕಥೆಗಳನ್ನು, ಉದಾಹರಣೆಗಳನ್ನು ನಾವು ನೋಡಬೇಕು. ಒಮ್ಮೆ ಮುಗ್ಧ ಶಿವಭಕ್ತನ ಸಹನೆಯನ್ನು ಪರೀಕ್ಷಿಸಬೇಕು ಅಂಥೇಳಿ ಶಿವ ಬಂದ. ಪರಮಾತ್ಮ ತನ್ನ ನಿಷ್ಠಾವಂತ ಭಕ್ತನನ್ನು ನಾನಾ ರೀತಿಯಲ್ಲಿ ಪರೀಕ್ಷಿಸಿದ, ಏನೇನೋ ಬೇಡಿದ. ಒಂದು ಸಂದರ್ಭದಲ್ಲಿ ಆ ತಂದೆ ತಾಯಿಗಳ ಮಗನನ್ನೇ ತನಗೆ ಅಡಿಗೆ ಮಾಡಿ ಉಣ್ಣಾಕ್ ನೀಡಬೇಕಂತ ಹೇಳಿ ಬೇಡ್ತಾನೆ. ಆದರೆ ಆ ಮುಗ್ಧ ಶಿವಭಕ್ತರು ಅದಕ್ಕೆ ಹಿಂಜರಿಯುವುದಿಲ್ಲ. ತಮ್ಮ ಸಹನೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಸಾಕ್ಷಾತ್ ದೇವರೇ ಬಂದಿದ್ದಾನೆಂದು ಭಾವಿಸಿ ತನ್ನ ಮಗನ ಅಡಿಗೆಯನ್ನು ಮಾಡಿ ಆ ಶಿವನಿಗೆ ಉಣಬಡಿಸ್ತಾರೆ. ಆಗ ಶಿವ ಮಕ್ಕಳಿಲ್ಲದ ಮನೆಯಲ್ಲಿ ನಾವು ಉಣ್ಣುವುದಿಲ್ಲ ಅಂತ ಹೇಳ್ತಾನೆ. ಇದ್ದ ಒಬ್ಬ ಮಗನನ್ನು ಅಡಿಗೆ ಮಾಡಿ ಕೊಟ್ಟಿದ್ದಾರೆ, ಇನ್ನೆಲ್ಲಿ ಮಕ್ಕಳನ್ನು ಕರೀಬೇಕು ಅನ್ನುವ ಚಿಂತೆಯಲ್ಲಿದ್ದಾಗ ಶಿವ ಹೇಳ್ತಾನೆ, ನಿಮ್ಮ ಮಗನ ಹೆಸರನ್ನು ಕರೆದು ನೀವು ನೋಡ್ರಿ, ಅವ ಹೆಂಗೆ ಬರ್ತಾನ ಅಂಥೇಳಿ. ಆಗ ಆ ತಂದೆ ತಾಯಿಗಳು ತಮ್ಮ ಮಗನನ್ನು ಹೆಸರಿಟ್ಟು ಕರೀತಾರೆ. ಆತ ಓಡೋಡಿ ಬರ್ತಾನೆ. ಶಿವನಿಗೂ ಸಂತೋಷ ಆಗ್ತದೆ, ಪಾಲಕರಿಗೂ ಸಂತೋಷ ಆಗ್ತದೆ. ಇದೆಲ್ಲದರ ಹಿಂದೆ ಸಹನೆ, ತಾಳ್ಮೆ ಎಂಬುದು ಇದೆ ಅನ್ನೋದನ್ನು ನಮಗೆ ಕಲಿಸ್ತದೆ. ಹೆಣ್ಣು ಮಕ್ಕಳಿಗೆ ಪುರುಷರಿಗಿಂತ ಹೆಚ್ಚು ಸಹನ ಗುಣ ಇರ್ತದೆ. ಹೆಣ್ಣಿನ ಗುಣವಿಶೇಷಗಳನ್ನು ಹೇಳುವಲ್ಲಿ ನಮ್ಮ ಹಿರಿಯರು ಕ್ಷಮೆಯಾ ಧರಿತ್ರಿ ಎಂದಿದ್ದಾರೆ. ಹೆಣ್ಣು ಭೂಮಿ ತಾಯಿಯಷ್ಟು ಸಹನಶೀಲೆ. ಅಂಥವಳು ಸಂಸಾರವನ್ನು ಸಮರ್ಥವಾಗಿ ತೂಗಿಸಿಕೊಂಡು ಹೋಗ್ತಾಳೆ. ನಮ್ಮಲ್ಲಿ ಖ್ಯಾತ ಚಿಂತಕನ ಸಾಕ್ರೆಟಿಸನ ಬಗೆಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಆತ ಬಹಳ ದೊಡ್ಡ ಚಿಂತಕ. ಅವನ ಹೆಂಡತಿ ಅದು ವಿಪರೀತ ಸ್ವಭಾವದವಳು. ಯಾವಾಗಲೂ ಗಂಡನ ಬಗ್ಗೆ ಕೋಪ ಮಾಡೋದು, ವಟ ವಟ ಮಾಡೋದು, ಪಿಟಿ ಪಿಟಿ ಮಾಡೋದು ಎಲ್ಲ ನಡೆದಿರ್ತದೆ. ಅದೆಲ್ಲವನ್ನೂ ಸಾಕ್ರೆಟಿಸ್ ಅತ್ಯಂತ ಸಂಯಮದಿಂದ ತಾಳ್ಕೋತಿರ್ತಾನೆ. ಒಮ್ಮೆ ಏನಾಗ್ತದೆ, ಹೀಗೆ ಶಿಷ್ಯರೊಂದಿಗೆ ಸಾಕ್ರೆಟಿಸ್ ಉಪದೇಶ ಮಾಡುವಾಗ ಹೆಂಡತಿ ಗಂಡ ಎಷ್ಟೊತ್ತು ಕುಂತಾನಪ್ಪ ಅಂಥೇಳಿ ಕೂಗಾಡೇ ಕೂಗಾಡ್ತಾಳೆ. ಗಂಡ ಒಂದಿಷ್ಟು ಆ ಕಡೆಗೆ ಲಕ್ಷ್ಯ ಕೊಡುವುದಿಲ್ಲ. ತನ್ನ ಶಿಷ್ಯರಿಗೆ ಏನು ಬೋಧನೆ ಮಾಡಬೇಕು ಅದನ್ನು ಮಾಡ್ತಾ ಇರ್ತಾನೆ. ಆಗ ಕೋಪಗೊಂಡಂಥ ಹೆಂಡತಿ ದೊಡ್ಡ ಬಕೆಟ್ ನೀರನ್ನು ತೆಗೆದುಕೊಂಡು ಸಾಕ್ರೆಟಿಸನ ಮೇಲೆ ಸುರುವಿ ಬಿಡ್ತಾ ಇದ್ದಾಳೆ. ಆಗ ಸಾಕ್ರೆಟಿಸ್ ಬಹಳ ತಣ್ಣಗಾಗಿ ಶಿಷ್ಯರೆದುರಿಗೆ ರಿಯಾಕ್ಟ್ ಮಾಡ್ತಾನೆ, ಸ್ಪಂದಿಸ್ತಾನೆ. ಅವನು ಹೇಳ್ತಾನೆ ಶಿಷ್ಯರಿಗೆ, ಶಿಷ್ಯರೇ, ಇಲ್ಲಿಯವರೆಗೆ ಗುಡುಗು ಮಿಂಚು ಆಗುವುದನ್ನು ನೀವು ನೋಡಿದಿರಿ, ಈಗ ಅದರ ಹಿಂದೆಯೇ ದೊಡ್ಡ ಮಳೆಯೂ ಆಯಿತು ಎಂದು ತಣ್ಣಗೆ ತನ್ನ ಶಿಷ್ಯರಿಗೆ ಹೇಳಿದಾಗ ಶಿಷ್ಯರೆಲ್ಲ ಮುಗುಳ್ನಗೆ ನಗ್ತಾರೆ. ಇದರ ಹಿಂದೆ ಒಂದು ಸಂದೇಶ ಏನು ಅಂದರೆ, ಸಹನೆ ಹಾಗೂ ಸಮಾಧಾನ ನಮ್ಮ ಸಂಸಾರವನ್ನು, ಅದರ ಜೊತೆಗೆ ಈ ಜಗತ್ತನ್ನು ಅದು ಸೂಕ್ತ ಮಾರ್ಗದಲ್ಲಿ ನಡೆಸಲಿಕ್ಕೆ ಕಾರಣವಾಗ್ತದೆ. ಸಂಯಮದ ಫಲ ಯಾವಾಗಲೂ ಸಿಹಿಯೇ ಆಗಿರ್ತದೆ. ಇದು ತೃಪ್ತಿ ಇದ್ದವರಿಗೆ ಮಾತ್ರ ಸಹನೆ ಎಂಬ ಗುಣ ಇರ್ತದೆ. ಅಂತೆಯೇ ನಮ್ಮ ಹಿರಿಯರು ಸಂಯಮವನ್ನು ಒಂದು ಆಭರಣ, ಮನುಷ್ಯನ ವ್ಯಕ್ತಿತ್ವಕ್ಕೆ ಶೋಭೆ ತರುವ ಆಭರಣ ಎನ್ನುವ ಮಾತು ಜನಜನಿತವಾಗಿದೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.